Hi hello friends, welcome back to my channel. Friends, ತುಂಬ ಜನಗಳಿಗೆ ನಾವು ಸೈಟ್ ತಗೋಬೇಕು, ಆ ಸೈಟ್ ತಗೊಂಡು ನಾವು ಮನೆ ಕಟ್ಟಬೇಕು ಅಂತ ತುಂಬ ಆಸೆ ಇರುತ್ತೆ, ತುಂಬ ಕನಸುಗಳಿರುತ್ತೆ. ಸೈಟ್ ತಗೊಳ್ಳೋದಕ್ಕೂ ಆಗ್ತಿರಲ್ಲ, ಈ ಕಡೆದು ಅಮೌಂಟು ಕೂಡ ನಮಗೆ ಅಡ್ಜಸ್ಟ್ ಆಗ್ತಿರಲ್ಲ, ತುಂಬಾ ಪ್ರಾಬ್ಲಮ್ ಆಗ್ತಿರುತ್ತೆ. ಆವಾಗ ನಾವು ಸೈಟು ತಗೋಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಬರೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾವಂತೂ ಸೈಟ್ ತಗೋಬೇಕು ಅಂತ ತುಂಬ ವರ್ಷದಿಂದ ಆಸೆ ಕನಸುಗಳು ಇತ್ತು. ಅಮೌಂಟು ಕೂಡ ನಮಗೆ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಊರಲ್ಲಿ ಒಂದು ಸೈಟ್ ತಗೊಂಡಿದ್ವಿ, ಆ ಸೈಟು ಕೂಡ ಸೇಲ್ ಆಗ್ತಿರ್ಲಿಲ್ಲ. ನಾವು ಇಲ್ಲಿ ಟೌನಲ್ಲೊಂದು ಸೈಟ್ ತಗೊಳ್ಬೇಕು ಅಂತ ತುಂಬ ಆಸೆ ಇತ್ತು. ಮಕ್ಕಳನ್ನ ಹಾಗೂ ಇಲ್ಲೇ ಓದಿಸ್ತಾ ಇದ್ದೀವಿ, ಇಲ್ಲೇ ತಗೊಂಡು ಒಂದು ಮನೆ ಮಾಡ್ಕೊಳ್ಳೋಣ ಅಂತ ತುಂಬಾ ಆಸೆ ಇತ್ತು. ಅಲ್ಲಿ ಊರಲ್ಲಿರೋ ಸೈಟು ಕೂಡ ಸೇಲ್ ಆಗ್ತಿರ್ಲಿಲ್ಲ, ಅದನ್ನು ಕೊಡ್ದಲೇ ನಾವಿಲ್ಲಿ ತಗೊಳ್ಳೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಹಾಗಾಗಿ ಏನು ಮಾಡೋದು ಅಂತ ನಮಗೂ ಕೂಡ ತೋಚ್ತಿರ್ಲಿಲ್ಲ. ನಾವು ಅಲ್ಲಿ ನಮ್ಮ ಊರಲ್ಲಿರೋ ಸೈಟನ್ನು ಸೇಲ್ ಮಾಡ್ತೀವಿ ಅಂತ ಹೇಳಿದ್ವಿ. ಆದರೂ ಕೂಡ ಕಮ್ಮಿ ರೇಟಿಗೆ ಕಡಿಮೆ ರೇಟಿಗೆ ಕೇಳ್ತಿದ್ರು. ಅಲ್ಲಿ ಏನು ರೇಟ್ ನಡೀತಾ ಇದೆ ಅದರಲ್ಲಿ ಅರ್ಧಕ್ಕೂ ಕೂಡ ಅವರು ಕೇಳ್ತಿರ್ಲಿಲ್ಲ. ತುಂಬ ಬೇಜಾರಾಗ್ತಿತ್ತು. ನಾವಂತೂ ಅದ್ರ ಮೇಲೇ ಇದಾಗಿದ್ವಿ, ಯಾಕಂದರೆ ಅದ್ರ ಸೇಲ್ ಮಾಡಿದರೆ ಅರ್ಧಕ್ಕರ್ಧ ದುಡ್ಡು ಬರ್ತಿತ್ತು. ಅದು ಇನ್ನು ಅರ್ಧನ ನಾವು ಹೇಗಾದರೂ ಮಾಡಿ ಹೊಂದಿಸ್ಬಿಟ್ಟು ಇದನ್ನು ತಗೊಳ್ಳೋಣ ಟೌನಲ್ಲಿ ಅಂದ್ಕೊಂಡ್ವಿ. ಅದು ಕೂಡ ಸೇಲ್ ಆಗ್ತಿರ್ಲಿಲ್ಲ. ಇವರು ಬೇರೆ ಕಡೆ ಕೊಟ್ಬಿಡ್ತೀವಿ ಸೈಟನ್ನು, ನೀವು ಯಾಕೋ ತಗೊಳ್ಳೋದಕ್ಕೆ ಮನಸ್ಸು ಮಾಡ್ತಿಲ್ಲ, ಹಾಗೆ ಹೀಗೆ ಅಂತಲೂ ಕೂಡ ಹೇಳ್ತಾಯಿದ್ರು. ಹಾಗಾಗಿ ನಮಗೂ ಕೂಡ ಬೇಜಾರಾಯಿತು, ಏನಪ್ಪ ಮಾಡೋದು ಅಂತ. ಹೀಗೆ ಗುರುವಾರ ದಿನ ನಾವು ರಾಯರ ಮಠಕ್ಕೆ ವಾರ ವಾರ ಹೋಗ್ತೀವಿ ಅಲ್ವಾ, ಹಾಗಾಗಿ ರಾಯರ ಮಠಕ್ಕೆ ಹೋದ್ವಿ. ಹೋದಾಗ ಅಲ್ಲಿ ನಾವು ಆ ರಾಯರ ಪೂಜೆ ಮಾಡ್ತಾರಲ್ಲ ಅರ್ಚಕರು, ಅವ್ರ ಕೈಲಿ ನಾವು ಎಲ್ಲನೂ ನಮ್ಮ ಕಷ್ಟಗಳನ್ನ ಈ ರೀತಿ ಇದೆ, ನಾವು ಸೈಟ್ ತಗೊಳ್ಬೇಕು ಅಂತ ಇದ್ದೀವಿ, ಇಲ್ಲಿ ತಗೊಳ್ಳೋದಕ್ಕೂ ಆಗ್ತಿಲ್ಲ, ಈ ಕಡೆ ಅದನ್ನು ಮಾರೋದಕ್ಕೂ ಆಗ್ತಾಯಿಲ್ಲ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅಂತ ಅರ್ಚಕ್ರ ಹತ್ರ ನಾವು ನಮ್ಮ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡ್ವಿ. ಅವರು ಒಂದು ಸಲಹೆ ಕೊಟ್ಟರು ನಮಗೆ. ಅದೇನೆಂದರೆ, ಹಾಗಿದ್ರೆ ನೀವು ಈ ಕಡೆ ಮಾರೋದಕ್ಕೂ ಆಗ್ತಾಯಿಲ್ಲ, ತಗೊಳ್ಳೋದಕ್ಕೂ ಆಗ್ತಾಯಿಲ್ಲ ಅಂದರೆ ನೀವು ಯಾವುದಕ್ಕೂ ಒಂದು ಸರಿ ಕಲ್ಲಹಳ್ಳಿಲಿರೋಂಥ ಭೂವರಾಹ ಸ್ವಾಮಿಗೆ ಹೋಗ್ಬಿಟ್ಟು ಬನ್ನಿ, ಒಳ್ಳೆಯದಾಗುತ್ತೆ. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿಕೊಂಡು ಹರಸ್ಕೊಂಡು ಬನ್ನಿ ಅಂತ ಹೇಳಿದರು. ಅಲ್ಲಿಗೆ ಹೋಗ್ಬಿಟ್ಟು ಬನ್ನಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಈ ಭೂಮಿಲಿ ಏನಾದರೂ ದೋಷ ಇರ್ಬೋದು, ಇನ್ನೊಂದು ಇರ್ಬೋದು, ಈ ರೀತಿ ಇದ್ದರೆ ಎಲ್ಲ ಕೂಡ ಒಳ್ಳೆಯದಾಗುತ್ತೆ. ನೀವು ಮಾರುವಂಥ ಸೈಟು ಮತ್ತು ತಗೊಳ್ಳುವಂಥ ಸೈಟು, ಅದರಲ್ಲಿರೋ ಮಣ್ಣನ್ನು ತಗೊಂಡೋಗಿ ನೀವು ಪೂಜೆ ಮಾಡಿಸ್ಕೊಂಡು ಬನ್ನಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ನಮಗೂ ಕೂಡ ತುಂಬ ಖುಷಿಯಾಯಿತು, ಇವರಿಂದ ಒಂದು ಒಳ್ಳೆಯ ಸಲಹೆ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾವು ಸೇಲ್ ಮಾಡೋ ಸೈಟು ಮತ್ತು ತಗೊಳ್ಳೋ ಸೈಟಿನ ಮಣ್ಣು ಎರಡನ್ನೂ ಕೂಡ ನಾವು ತಗೊಂಡೋಗಿ ಭೂವರಾಹ ಸ್ವಾಮಿ, ಕಲ್ಲಹಳ್ಳಿಲಿರೋಂಥ ಭೂವರಾಹ ಸ್ವಾಮಿಗೆ ಹೋಗಿ ನಾವು ಅಲ್ಲಿನ ಅರ್ಚಕರಿಗೆ ಈ ರೀತಿ ಅಂತ ಹೇಳಿದ್ವಿ. ಮಣ್ಣನ್ನು ಎರಡನ್ನೂ ಕೂಡ ಬೇರೆ ಬೇರೆ ತಗೊಂಡು ಹೋಗಿದ್ವಿ. ಮಿಕ್ಸ್ ಆದರೆ ಅದು ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ನಾವು ಬೇರೆ ಬೇರೆ ಕಲರ್ ಒಂದು ಕವರ್ಗೆ ಕಟ್ಕೊಂಡು ತಗೊಂಡು ಹೋಗಿದ್ವಿ. ಸೇಲ್ ಆಗೋ ಅಂಥದ್ದು ಮತ್ತು ತಗೊಳ್ಳೋ ಅಂಥದ್ದು ಎರಡು ಮಣ್ಣನ್ನು ತಗೊಂಡು ಹೋದ್ವಿ. ಸರಿ ಅಂತ ಅಂದ್ಬಿಟ್ಟು ಅವರು ಎರಡನ್ನೂ ಪೂಜೆ ಮಾಡಿಬಿಟ್ಟು ಕೊಟ್ಟರು.
ಕೊಟ್ಬಿಟ್ಟು ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಹರಸ್ಕೊಳ್ಳಿ ಅಂದರು. ನಾವು ಅಲ್ಲಿನ ಯಾವುದು ಇದು ಮಾಡ್ಬೋದು ಆ ರೀತಿ ನಾವು ಅಲ್ಲಿನ ಅರ್ಚಕರನ್ನ ಕೇಳ್ಕೊಂಡ್ವಿ, ಹೇಗೆ ಹರಕೆ ಮಾಡ್ಕೊಳ್ಳೋದು, ಏನು ಹರಕೆ ಮಾಡ್ಕೋಬೋದು ಅಂತ ಕೇಳ್ಕೊಂಡ್ವಿ. ಆಮೇಲೆ ನಾವು ಅಭಿಷೇಕ ಮಾಡಿಸ್ತೀವಿ ಅಂತ ಹೇಳಿಬಿಟ್ಟು ನಾವು ಬಂದ್ವಿ. ಅದಾದಮೇಲೆ ಸ್ವಲ್ಪ ದಿನಕ್ಕೆ ಅಲ್ಲಿ ಸೈಟು ಏನು ರೈಟ್ ನಡೀತಾ ಇದೆಯೋ ಅದೇ ರೇಟಿಗೂ ಕೂಡ ನಮಗೆ ಸೇಲ್ ಆಗ್ತು. ಹಾಗೆ ಈ ಸೈಟನ್ನು ಕೂಡ ನಮಗೆ ತಗೊಳ್ಳೋದಕ್ಕಾಗ್ತು. ಇಲ್ಲ ಅಂದಿದ್ರೆ ನಾವು ಇನ್ನೂ ಸ್ವಲ್ಪ ದಿನ ನಾವು ಕಷ್ಟಪಡಬೇಕಾಯ್ತಿತ್ತೋ ಏನೋ. ಇಲ್ಲಿ ಕೊಡೋ ಅಂಥವ್ರು ಸೈಟನ್ನು ನಮಗೆ ನಗರದಲ್ಲಿ ತಗೊಳ್ತಾ ಇದ್ವಿ ಅಲ್ವಾ, ಅವರು ಬೇಗ ತಗೊಂಡ್ರೆ ತಗೊಳ್ಳಿಲ್ಲ ಅಂದರೆ ಬೇರೆ ಜನ ಕೇಳ್ತಾ ಇದ್ದಾರೆ, ಬೇರೆಯವರು ಕೇಳ್ತಾ ಇದ್ದಾರೆ, ಅವ್ರಿಗೆ ಕೊಟ್ಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಯ್ತಿತ್ತು, ಬೇಜಾರಾಗ್ತಿತ್ತು, ಎಲ್ಲಿ ತಗೊಳೋಕ್ಕಾಗುತ್ತೋ ಆಗೋಲ್ವ ಅಂತ. ಆಮೇಲೆ ದುಡ್ಡು ಕೂಡ ಅಮೌಂಟು ಹಾಗೆ ಹೀಗೆ ಅಡ್ಜಸ್ಟ್ ಮಾಡ್ಕೊಂಡ್ವಿ, ಒಡವೆ ಇಟ್ಬಿಟ್ಟೆ ಆಗಲಿ ಇನ್ನೊಂದೇ ಆಗಲಿ ಮಾಡಿಕೊಂಡು ಆ ಸೈಟ್ ಸೇಲ್ ಮಾಡಿಬಿಟ್ಟು ಅದನ್ನು ತೊಗೊಂಡು ಬಂದ ದುಡ್ಡನ್ನು ಅಮೌಂಟನ್ನು ಈ ಸೈಟನ್ನು ರಿಜಿಸ್ಟ್ರು ಮಾಡಿಸ್ಕೊಂಡ್ವಿ. ಹಾಗಾಗಿ ಸೈಟನ್ನು ತಗೊಳ್ಳೋದಕ್ಕಾಗ್ತು. ಭೂಮಿಲಿ ಏನೇ ದೋಷ ಇರ್ಬೋದು, ಇನ್ನೊಂದೇ ಇರ್ಬೋದು, ನಾವು ಭೂವರಾಹ ಸ್ವಾಮಿಗೆ ನಾವು ಹರಕೆ ಮಾಡಿಕೊಂಡ್ರೆ ಅದು ಬೇಗನೆ ನೆರವೇರುತ್ತೆ. ನಮಗೆ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಅಂದರೂ ಫೋಟೋನೂ ಕೂಡ ಇಟ್ಕೊಂಡು ನಾವು ಪೂಜೆ ಮಾಡ್ಬೋದು ಅಂತ ಅಲ್ಲಿನ ಅರ್ಚಕರು ಹೇಳಿದರು. ಅಂದರೆ ಏನೇ ಆದರೂ ಮನೇಲಿ ಇಟ್ಕೊಂಡು ನಾವು ಪೂಜೆ ಮಾಡಿ ಹರಸ್ಕೊಳ್ಳೋದಕ್ಕಿಂತನೂ ನಾವು ಅಲ್ಲೇ ಹೋಗಿ ನಾವು ಹರಸ್ಕೊಂಡು ಬರೋದು ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಗಾಗಿ ನಾವು ಈ ರೀತಿ ಮಾಡಿಕೊಂಡು ನಾವು ಸೈಟನ್ನು ತಗೊಂಡ್ವಿ. ಸೈಟ್ ತಗೊಳ್ಳೋರೇ ಆಗ್ಬೋದು, ಮತ್ತು ಜಮೀನು ತಗೊಳ್ಳೋರೇ ಆಗ್ಬೋದು, ಮತ್ತು ಮನೆ ಕಟ್ಟೋರೇ ಆಗ್ಬೋದು. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ನಾವು ಹರಸ್ಕೊಂಡು ನಮ್ಮ ಕೈಲಿ ಏನಾಗುತ್ತೆ ಅಕ್ಕಿನಾದರೂ ತಗೊಡ್ಬೋದು, ಇಲ್ಲ ಅಭಿಷೇಕನಾದ್ರು ಮಾಡಿಸ್ಬೋದು. ನಮ್ಮ ಕೈಲಿ ಏನಾಗುತ್ತೆ ಅದನ್ನು ನಾವು ಹರಸ್ಕೊಂಡು ಬಂದರೆ ಆ ಭೂವರಾಹ ಸ್ವಾಮಿ ನಮಗೆ ಭೂಮಿ ಯೋಗ ಇರ್ಬೋದು, ಮನೆ ಕಟ್ಟೋ ಯೋಗ ಇರ್ಬೋದು, ಈ ಸೈಟು ಜಮೀನು ಮನೆ ಕಟ್ಟೋ ಯೋಗ ಏನೇ ಇದ್ರೂ, ಆ ಭೂಮಿಲಿ ದೋಷ ಏನೇ ಇದ್ರೂ ಕೂಡ ಅಲ್ಲಿರೋ ಮಣ್ಣನ್ನು ತಗೊಂಡೋಗಿ ನಾವು ಪೂಜೆ ಮಾಡಿಸಿದ್ರೆ ಭೂವರಾಹ ಸ್ವಾಮಿ ಎಲ್ಲನೂ ನಮಗೆ ನೆರವೇರಿಸ್ಕೊಡ್ತಾರೆ. ಅಲ್ಲೇನೇ ದೋಷ ಏನೇ ಇದ್ರೂ ಕೂಡ ಅದನ್ನೆಲ್ಲ ಕಳೆದುಬಿಟ್ಟು ನಮಗೆ ಒಳ್ಳೆಯದಾಗೋ ಥರ ಪರಿಹಾರ ಆಗುತ್ತೆ ನಾವು ಮಣ್ಣನ್ನು ತಗೊಂಡೋಗಿ ಪೂಜೆ ಮಾಡಿಸಿದ್ರೆ. ಈ ರೀತಿ ನಾವು ಸೈಟನ್ನು ಒಂದು ಸೈಟನ್ನು ಸೇಲ್ ಮಾಡೋದಕ್ಕೂ ಅನುಕೂಲ ಆಯಿತು, ಮತ್ತು ಇನ್ನೊಂದು ಸೈಟನ್ನು ತಗೊಳ್ಳೋದಕ್ಕೂ ಕೂಡ ನಮಗೆ ಸ್ವಾಮಿಯಿಂದ ಅನುಕೂಲ ಆಯಿತು. ಈ ರೀತಿ ನಾವು ನಮ್ಮ ಸೈಟನ್ನು ನಾವು ತಗೊಂಡ್ವಿ. ಇದು ಎಲ್ಲರಿಗೂ ಒಂದು ಸೈಟ್ ತಗೊಳ್ಳೋರಿಗಿರ್ಬೋದು, ಭೂಮಿ ಖರೀದಿ ಮಾಡೋರಿಗಿರ್ಬೋದು, ಮನೆ ಕಟ್ಟೋರಿಗಿರ್ಬೋದು, ಇದೊಂದು ನನ್ನ ಕಡೆಯಿಂದ ಒಂದು ಒಳ್ಳೆಯ ಸಲಹೆ ಅಂತ ನಾನು ಖುಷಿ ಪಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye friends.